Music.
रोम रोम भाइयों, सिस्टम पार देंगे, सिस्टम पार देंगे, सिस्टम पार देंगे।
Good morning, welcome back to J C ಅಂತ ಹೇಳ್ತಾ ಈ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಸಿರಾಸನ ಮಾಡಲ್ಲ, ಎಲ್ಲರ ಥರನೂ ನಾನು ಫೋನ್ ನೋಡ್ತೀನಿ. ಒಂದು ಸ್ವಲ್ಪ ಫೋನ್ ನೋಡಿ ರಿಲ್ಯಾಕ್ಸ್ ಆದಮೇಲೆ ಫೈವ್ ಮಿನಿಟ್ಸ್ ಸಿರಾಸನ ಅಂತೂ ಮಾಡೇ ಮಾಡ್ತೀನಿ. ನೋ ಕಮೆಂಟ್ಸ್ ಗಾಯ್ಸ್. ಇದಾದಮೇಲೆ ಸಿರಾಸನ ಆದಮೇಲೆ ಫಿಫ್ಟೀನ್ ಮಿನಿಟ್ಸ್ ಮೆಡಿಟೇಷನ್ ಮಾಡ್ತೀನಿ. ಅಫ್ಕೋರ್ಸ್ ನಾನು ಇದನ್ನು ಎವ್ರಿ ಡೇ ಮಾಡೇ ಮಾಡ್ತೀನಿ, ಬಟ್ ಸೇಮ್ ಟೈಮ್ ಅಂತೂ ಇರಲ್ಲ. ಒಂದೊಂದು ಟೈಮ್ ಮಾರ್ನಿಂಗ್ ಮಾಡ್ತೀನಿ, ಈವ್ನಿಂಗ್ ಮಾಡ್ತೀನಿ, ಮಧ್ಯಾಹ್ನ ಮಾಡ್ತೀನಿ. ಯಾವಾಗ ಫ್ರೀ ಆಗ್ತೀನೋ ಆವಾಗ ಮಾಡ್ತೀನಿ. ಬಟ್ ಸ್ಪೆಸಿಫಿಕಲಿ ಮಾರ್ನಿಂಗ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ.
ಹಾಯ್ ಗಾಯ್ಸ್, ನಾನು ಇವಾಗ ರೆಡಿ ಆಗಿದ್ದೀನಿ. ಇವತ್ತು ಏನು Curious ಟಾಪಿಕ್ ಅಂದರೆ K F C. ಈಗ ನಮ್ಗೆ ಸಾಕಷ್ಟು ಜನಕ್ಕೆ ಅಲ್ಲಿ ಹೋಗಿ ತಿಂದಿರ್ತೀವಿ ಅಷ್ಟೇ, ಬಟ್ ಅಲ್ಲಿನ ಎಂಪ್ಲಾಯರ್ಸ್ ಯಾವ ಥರ ವರ್ಕ್ ಮಾಡ್ತಾರೆ ಆ್ಯಂಡ್ ಮೋರ್ ಓವರ್ ಏನೇನು ಪ್ರೋಸೆಸ್ ಇರುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನು ಹೇಳ್ಬೇಕಂದ್ರೆ, ಲಾಸ್ಟ್ ಟೈಮ್ ನಾನು ಅಲ್ಲಿ ಹೋಗಿದಾಗ ಲೈಕ್ ಕಿಚನ್ ಟೂರ್ ಕೊಡ್ತಾರೆ ಅಂತ ಹೇಳಿ ಮೆನ್ಷನ್ ಮಾಡಿದ್ರು. Let's see, ನಾನು ಕೇಳ್ತೀನಿ, ಅವ್ರು ಕೊಟ್ಟರೆ ನೋಡೋಣ, ತಿಳ್ಕೊಳ್ಳೋಣ ಕೆ ಎಫ್ ಸಿ ಬಗ್ಗೆ, Just Curious ಅಂತ ಹೇಳ್ತಾ.
ಓಕೆ ಸರಿ ಹೋಗೋಣ. Just Curious ಆಗಿ ಅಂದ್ಕೊಂಡು ಬೈಕ್ ತೆಗೆದ್ರೆ ಬೈಕಲ್ಲಿ ಪೆಟ್ರೋಲ್ ಕಡಿಮೆ ಇದೆ. ಆನ್ the way ಬೈಕ್ಗೆ ಪೆಟ್ರೋಲ್ನ ಹಾಕಿಸಿ ನಾನು ಹೋಗಬೇಕು ಅಂತ ಡಿಸೈಡ್ ಮಾಡಿದೆ. ಬಟ್ ಒಂದು ವಿಷಯ ಹೇಳ್ತೀನಿ ಗಾಯ್ಸ್, ಬೆಂಗಳೂರಲ್ಲಿ ಕನ್ನಡಿಗರಿದ್ದರೆ ಮಾತ್ರ ಎಷ್ಟು ಪೀಸ್ಫುಲ್ ಆಗಿರುತ್ತೆ ಅಂತ ಅನ್ನೋದಕ್ಕೆ the best example is Deepavali. ನೀವು ನೋಡ್ಬೋದು, ಸರಿಯಾದ ಟೈಮ್ ರೀಚ್ ಆಗ್ಬೋದು, ಟ್ರಾಫಿಕ್ ಜಾಸ್ತಿ ಇರಲ್ಲ, ಪೀಸ್ಫುಲ್ ಇರುತ್ತೆ. ಅದೇ ಒಂದು ಪೀಸ್ ಮೋಡಲ್ಲಿ ಒಂದು ಸ್ಟ್ರಾಂಗ್ ಲೈಕ್ ಏನೋ ಕಾಫಿನ ಕುಡ್ಕೊಂಡು ಲೈಕ್ ಇವತ್ತಿನ ಟಾಪಿಕ್ ಬಗ್ಗೆ ಲೈಕ್ Just Curious ಆಗಿ ಹೊರಟೆ. ನಿಮ್ಗೆ ಗೊತ್ತಿರೋ ಹಾಗೆ ಲೈಕ್ ಕೆ ಎಫ್ ಸಿನಲ್ಲಿ ಪರ್ಟಿಕ್ಯುಲರ್ ಆಗಿ ನಾನು ಹೊರಟಿದ್ದು ಕಿಚನ್ ಟೂರ್ ಕೊಡ್ತಾರೆ ಅಂತ ಮೆನ್ಷನ್ ಮಾಡಿದರು. ಸೊ ಅದನ್ನು ಕೇಳೋಕ್ಕೆ ಅಂತಲೇ ಹೊರಟೆ ಇವತ್ತು. ಬಟ್ ಅಲ್ಲಿ ನಾವು ಏನೋ ಒಂದು ಕ್ಯೂರಿಯಾಸಿಟಿ ಇಟ್ಕೊಂಡು ಹೋಗಿದ್ದೆ, ಬಟ್ ಅಲ್ಲಿ ಆಗಿದ್ದೇ ಬೇರೆ. ನಿಮ್ಗೆ ತೋರಿಸ್ತೀನಿ ಗಾಯ್ಸ್, ಆ ಬೋರ್ಡ್ ಎಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ ಕಿಚನ್ ಟೂರ್ ಬಗ್ಗೆ. ನೀವು ನೋಡ್ಬೋದು, ಝೂಮ್ ಆಗ್ತಿದ್ದೀನಿ. You are welcome for a kitchen tour, please ask for the manager ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ನಾನು ಮ್ಯಾನೇಜರ್ ಸರ್ನ ಕೇಳಿದೆ, ಲೈಕ್ ಸರ್ ನೋಡಿ ಕಿಚನ್ ಟೂರ್ ಕೊಡ್ತೀರಾ ಅಂತ ಹೇಳಿ. ಬಟ್ ಅವ್ರು ಹೇಳಿದ್ರು, ಇಲ್ಲ ಮೇಡಮ್, ಆ ಪ್ರೋಸೆಸ್ನೇ ತೆಗೆದ್ಬಿಟ್ಟಿದ್ದೀವಿ, ಈ ಈಗ ಸದ್ಯಕ್ಕೆ ಅದಿಲ್ಲ ಪ್ರೆಸೆಂಟ್ಲಿ, ಏನಾದರೂ ಇದ್ದರೆ ನಾವು ಇನ್ಫಾರ್ಮ್ ಮಾಡ್ತೀವಿ, ಬಟ್ ಈ ಕಿಚನ್ ಟೂರ್ ಕೊಡೋಕ್ಕಾಗಲ್ಲ ಅಂದರು. ಓಕೆ ಫೈನ್, ನಿಮ್ಮ ಕ ಕೆ ಎಫ್ ಸಿ ಪ್ರೋಸೆಸ್ ಬಗ್ಗೆ ಅಥವಾ ಏನಾದರೂ ವೇಕೆನ್ಸಿ ಇದೆಯಾ ಇಲ್ಲಿ, ಯಾರಾದರೂ ಇಂಟ್ರೆಸ್ಟೆಡ್ ಇರೋರು ಈ ವಿಡಿಯೋ ನೋಡೋರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿ ಅದನ್ನು ಕೇಳಿದೆ. ಬಟ್ ಅವರು ಅದು ಕೂಡ ಶೇರ್ ಮಾಡೋಕ್ಕೆ ಹಿಂದೆ ಹಿಂದೆ ಮುಂದೆ ನೋಡ್ತಿದ್ರು. ಲೈಕ್ ನಾನು ತುಂಬ ಫೋರ್ಸ್ ಮಾಡೋದು ಬೇಡ ಅಂತೇಳಿ, ಓಕೆ ಫೈನ್ ಸರ್, ಬಟ್ ದಯವಿಟ್ಟು ಈ ಬೋರ್ಡ್ನ ತೆಗೀರಿ ಸರ್ ಅಂತ ಹೇಳಿಬಿಟ್ಟು ಬಂದೆ. ಯಾಕಂದರೆ ನಂತರ ಆಸೆ ಇಟ್ಕೊಂಡು ಕೆಲವ್ರು ಕೇಳೋದು ಉಂಟು, ನಿರಾಸೆ ಆಗೋದು ಉಂಟು. Finally guys, thank you so much ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ. ಲವ್ you all ಅಂತ ಹೇಳ್ತಾ ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಸೈನಿಂಗ್ ಆಫ್.